ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಆಗಿದ್ದಕ್ಕೆ ನಿಮ್ದು
ಇವೆಲ್ಲ ರೂಟೀನ್ ಅಲ್ಲ.
ಒಮ್ಮೆ 3 ರೂಪಾಯಿ ಆಗಿತ್ತು.
ಈ ಸೆಂಟ್ರಲ್ ಗೌರ್ಮೆಂಟ್ ಬಂದೈತಲ್ಲ.
ಯಾರ್ಯಾರು ಯಾವ್ಯಾವ ಕಾಲದಾಗ ಯಾವ್ಯಾವ ಕೇಂದ್ರ ಸರ್ಕಾರದವರು ಇದನ್ನ ಇಲ್ಲಿಗೆ ತಂದು ನಿಲ್ಲಿಸ್ಯಾರ. ನಾವೊಂದು 3 ರೂಪಾಯಿ ಹೆಚ್ಚಿಗೆ ಮಾಡಿದ್ವಿ, ಅವ್ರು ಇಲ್ಲಿಗೆ ತಂದು ನಿಲ್ಲಿಸ್ಯಾರ. ಅಂದ್ರೆ ಎಷ್ಟು ರೂಪಾಯಿ ಐತ್ರಿ? 40 ರೂಪಾಯಿಂದ
ಹಾ, 57.
57ರಿಂದ
ಈಗ 110 ರೀ.
110ಕ್ಕೆ ಅವ್ರು ತಂದು ನಿಲ್ಲಿಸ್ಯಾರ.
100 100.
ನಾವೊಂದು 3 ರೂಪಾಯಿ ಹೆಚ್ಚಿಗೆ.
ಸರ್, ಗ್ಯಾರಂಟಿ ಯೋಜನೆಗೆ
ಅಲ್ಲ, ಬಾಕಿ ರಾಜ್ಯ ಕಂಪೇರ್ ಮಾಡಿದ್ರೆ ನಮ್ದು ಕಡಿಮೆ ಇತ್ತಲ್ಲ ಟ್ಯಾಕ್ಸ್.
ಸರ್, ಅಮೌಂಟ್ ಗ್ಯಾರಂಟಿ ಯೋಜನೆ ಕಡಿಮೆ ಬಿದ್ದವು ಅಮೌಂಟು, ಅದಕ್ಕೋಸ್ಕರ ಪೆಟ್ರೋಲ್ ಜಾಸ್ತಿ ರೇಟ್ ಜಾಸ್ತಿ ಆಗಿದೆ ಅಂತ ಇವತ್ತು.
ಯಾವಾಗಲೂ ಸರ್ಕಾರಗಳು ಬೇಕು ಬೇಡಿಕೆಗಳ ಮೇಲೆ ಏನು ಕಂದಾಯ ಹಾಕಬೇಕು ಅಂತಕ್ಕಂಥದ್ದು ಗಮನದಲ್ಲಿಟ್ಕೊಂಡು ಮಾಡ್ತಕ್ಕಂಥದ್ದು, ಸಹಜವಾಗಿಯೇ ನಡೀತಕ್ಕಂಥದ್ದು.
ನಾವು ಕೇಳೋದು ಪ್ರಶ್ನೆ ನೀವು ಕೇಳ್ಬಿಟ್ರೆ ಚಲೋ ಆತು.
ಜನರಿಗೆ ನಾವು ಹಣ ಏನು ಮತ್ತು ಟ್ಯಾಕ್ಸ್ ಮುಖಾಂತರ ತಗೋಬೇಕಲ್ಲ, ಆ ರೀತಿ ತಗೋತೀವಿ. ಬರೀ ಅದು ಗ್ಯಾರಂಟಿಗೆ ಯಾಕಾಗತ್ತೆ? ಜನರ ಕೆಲಸಕ್ಕಾಗಿ ಬೇಕಾಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.